ಫಿಲಿಪೈನ್ಸ್‌ನ ನರ್ಸ್ ಮರಿಯಾ ವಿಕ್ಟೋರಿಯಾ ಜುವಾನ್ ಫಿಲಿಪೈನ್ಸ್ ಆರ್ಮಿ ಹೆಲ್ತ್ ಸರ್ವಿಸಸ್‌ನಲ್ಲಿ ಸಲಹೆಗಾರ್ತಿ ಮತ್ತು ಫಿಲಿಪೈನ್ಸ್‌ನ ಸಶಸ್ತ್ರ ಪಡೆಗಳ ಮೀಸಲು ಪಡೆ ಕರ್ನಲ್ ಆಸ್ಟರ್ ಗಾರ್ಡಿಯನ್ಸ್ ಗ್ಲೋಬಲ್ ನರ್ಸಿಂಗ್ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ವಿಜೇತ ಎಂದು ಘೋಷಿಸಲಾಗಿದೆ ಮತ್ತು ಪ್ರತಿಷ್ಠಿತ ಪ್ರಶಸ್ತಿಯಲ್ಲಿ ಐಎನ್ಆರ್ ಎರಡು ಕೋಟಿಯನ್ನು ನೀಡಲಾಗಿದೆ. ಭಾರತದಲ್ಲಿ ಬೆಂಗಳೂರಿನಲ್ಲಿ ನಡೆದ ಸಮಾರಂಭ ವಿಜೇತರನ್ನು ಆಸ್ಟರ್ ಡಿಎಂ ಹೆಲ್ತ್ ಕೇರ್ನ ಸಂಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಆಜಾದ್ ಮೂಫೆನ್ ಘೋಷಿಸಿದರು ಮತ್ತು ಕರ್ನಾಟಕ ಸರ್ಕಾರದ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು, ಬಾಲಿವುಡ್ ನಟಿ ಸೋನಾಲಿ ಬೇಂದ್ರೆ, ಶ್ರೀ ಯುಟಿ ಖಾದರ್, ಸನ್ಮಾನ್ಯ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಅಲಿಶಾ ಮೂಫೆನ್, ಉಪ ವ್ಯವಸ್ಥಾಪಕ ನಿರ್ದೇಶಕರು ಆಸ್ಟರ್ ಡಿಎಂ ಹೆಲ್ತ್ ಕೇರ್ ಇಂಡಿಯಾ ಮತ್ತು ಟಿಜೆ ವಿಲ್ಸನ್, ಕಾರ್ಯನಿರ್ವಾಹಕ ನಿರ್ದೇಶಕ ಮತ್ತು ಗ್ರೂಪ್ ಹೆಡ್ ಆಡಳಿತ ಮತ್ತು ಕಾರ್ಪೊರೇಟ್ ವ್ಯವಹಾರಗಳು Aster D M health care. Aster Guardians Global Nursing ಪ್ರಶಸ್ತಿಯನ್ನು ಆಸ್ಟರ್ ಡಿಎಂ ಹೆಲ್ತ್ ಕೇರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾರಂಭಿಸಿತು. ವಿಶ್ವದಾದ್ಯಂತ ರೋಗಿಗಳಿಗೆ ದಾದಿಯರ ಅಸಾಧಾರಣ ಕೊಡುಗೆಗಳನ್ನು ಗುರುತಿಸುವ ಮತ್ತು ಆಚರಿಸುವ ಉದ್ದೇಶದಿಂದ ಪ್ರಶಸ್ತಿಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆವೃತ್ತಿಯು ಇನ್ನೂರ ಎರಡು ದೇಶಗಳಿಂದ ಎಪ್ಪತ್ತೆಂಟು ಸಾವಿರ ದಾದಿಯರಿಂದ ಅಗಾಧ ಭಾಗವಹಿಸುವಿಕೆಯನ್ನು ಕಂಡಿತು. ಇಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸ್ವೀಕರಿಸಿದ ಅರ್ಜಿಗಳನ್ನು ಶೇಕಡ ಐವತ್ತರಷ್ಟು ಬೆಳವಣಿಗೆಯನ್ನು ಗುರುತಿಸಿದೆ. ಇವೆಂಟ್ನಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆಯ ಮಹಾನಿರ್ದೇಶಕ ಫೆಬ್ರೆಯೆಸಸ್ ವಿಶೇಷ ಸಂದೇಶವನ್ನು ಒಳಗೊಂಡಿತ್ತು. ಅವರು ಅಂತಿಮ ಸ್ಪರ್ಧಿಗಳನ್ನು ಅಭಿನಂದಿಸಿದರು ಮತ್ತು ಆರೋಗ್ಯ ರಕ್ಷಣೆಯಲ್ಲಿ ದಾದಿಯರ ನಿರ್ಣಾಯಕ ಪಾತ್ರವನ್ನು ಗುರುತಿಸಲು ಆಸ್ಟರ್ ಡಿಎಂ ಹೆಲ್ತ್ಕೇರ್ನ ನಿರಂತರ ಪ್ರಯತ್ನಗಳನ್ನು ಒಪ್ಪಿಕೊಂಡರು. ಗೆಲುವಿನ ಬಗ್ಗೆ ಪ್ರತಿಕ್ರಿಯಿಸಿದ ನರ್ಸ್ ಮಾರಿಯಾ ವಿಕ್ಟೋರಿಯಾ ಜುವಾನ್, ಫಿಲಿಪೈನ್ಸ್ನ ಮಿಲಿಟರಿ ದಾದಿಯಾದ ನನ್ನ ಪ್ರಯಾಣವನ್ನು ಸೇವೆಗೆ ದೃಢವಾದ ಬದ್ಧತೆಯಿಂದ ವ್ಯಾಖ್ಯಾನಿಸಲಾಗಿದೆ. ಯುದ್ಧ ವಲಯಗಳು, ವಿಪತ್ತು ಪೀಡಿತ ಪ್ರದೇಶಗಳು ಅಥವಾ ಕಡಿಮೆ ಸಮುದಾಯಗಳಲ್ಲಿ ಕಾಳಜಿ ವಹಿಸುವುದು ಮತ್ತು ಸಮರ್ಥಿಸುವ ವಕೀಲರು ಧನಾತ್ಮಕ ಬದಲಾವಣೆಯನ್ನು ರಚಿಸಲು ಪ್ರತಿ ವೇದಿಕೆಯಲ್ಲಿ ಈ ಮನ್ನಣೆಯು ನನ್ನ ಪ್ರಯತ್ನಗಳನ್ನು ಮಾತ್ರವಲ್ಲ, ನಾನು ಹೆಮ್ಮೆಯಿಂದ ಸೇವೆ ಸಲ್ಲಿಸುತ್ತಿರುವ ಸೈನಿಕರ ಧೈರ್ಯ ಮತ್ತು ಗೌರವವನ್ನು ಪ್ರತಿಬಿಂಬಿಸುತ್ತದೆ ಮತ್ತು ಪ್ರತಿದಿನ ನನಗೆ ಸ್ಫೂರ್ತಿ ನೀಡುವ ಫಿಲಿಪಿನೋ ಜನರ ಸ್ಥಿತಿಸ್ಥಾಪಕತ್ವವನ್ನು ಪ್ರತಿಬಿಂಬಿಸುತ್ತದೆ. ಇದು ನಾನು ಪ್ರತಿನಿಧಿಸುವ ದಾದಿಯರಿಗೆ ಗೌರವವಾಗಿದೆ. ದಣಿವರಿಯಿಲ್ಲದ ನಿಸ್ವಾರ್ಥ ಮಿಲಿಟರಿ ಮತ್ತು ನಾಗರಿಕ ವಲಯಗಳಲ್ಲಿನ ಅತ್ಯಂತ ಧೈರ್ಯಶಾಲಿ ವ್ಯಕ್ತಿಗಳು ಜೀವಗಳನ್ನು ಉಳಿಸಲು ಮತ್ತು ಇತರರನ್ನು ರಕ್ಷಿಸಲು ತಮ್ಮನ್ನು ತಾವು ಹಾನಿ ಮಾಡುವ ರೀತಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಈ ಗೌರವವು ಅತ್ಯಂತ ಸವಾಲಿನ ಪರಿಸ್ಥಿತಿಗಳಲ್ಲಿ ಸೇವೆ ಸಲ್ಲಿಸುವವರ ತ್ಯಾಗವನ್ನು ಅಂಗೀಕರಿಸುತ್ತದೆ ಮತ್ತು ನಮ್ಮ ಉದಾತ್ತ ವೃತ್ತಿಯ ಮಿತಿಯಿಲ್ಲದ ಸಾಮರ್ಥ್ಯ ಮತ್ತು ಸಮರ್ಪಣೆಯನ್ನು ಎತ್ತಿ ತೋರಿಸುತ್ತದೆ.
So Thank you very much. Thanks a lot. I just want to everybody mention, it's only like has been mentioned, though, out of the ten people, one person coming out, but all of you are there. So thank you very much. Thanks a lot. I would like to mention about Maria, who is uh, the head, who has uh, been uh, uh, the person who has come in. So please, Maria. Yeah.